ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಿಂದಿನ ಒಂದು ಬ್ಲಾಗಲ್ಲಿ ತೊಂಡೆಕಾಯಿ ಕೀಳೋದು ವಿಡಿಯೋ ಮಾಡಿದ್ದೆ, ಅದು ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಇವಾಗ ಆಲ್ಮೋಸ್ಟ್ ಅದೆಲ್ಲ ಕಿತ್ತು ಇನ್ನೊಂದು ತೋಟಕ್ಕೂ ಕೂಡ ಬಂದಿದ್ದೀವಿ. ಇಷ್ಟೊತ್ತು ನಾನು ಮೂಟೆ ಸಾಕ್ತಿದ್ದೆ ಸಾಗಿಸ್ತಾ ಇದ್ದೆ ಮೂಟೆಗಳು. ಇವಾಗ ನಾವು ಅಮ್ಮ ಅಲ್ಲಿ ಕೀಳ್ತಾ ಇದ್ದಾರೆ ನೋಡಿ. ಅಂದರೆ ಇನ್ನೇನೊಂದು ಎರಡು ಸಾಲಿದೆ, ಇನ್ನೇನು ಆಗ್ತಾ ಬಂದಿದೆ. ಗಾಡಿಗಳು ಬೇರೆ ಬರ್ತಾ ಇಲ್ಲ ತೋಟ ಕಡೆ, ಟೆಂಪೋಗಳು ಬರೋಕ್ಕೆ ಸಿಕ್ಕಾಪಟ್ಟೆ ತ್ಯಾಮ ಅಂತೂ ಇಲ್ಲ, ಲೈಟಾಗಿದೆ. ಅವ್ರಿಗೆ ಅಷ್ಟೇ ಸಾಕು, ಅಯ್ಯೋ ಬರೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ದೂರ ಹೇಳ್ತಾರೆ. ಅದಕ್ಕಾಗಿ ಬೈಕಲ್ಲೇ ಸಾಗಿಸ್ತಾ ಇದ್ದೀನಿ ಇವತ್ತು. ಓಕೆ, ಇನ್ನೊಂದು ಆಲ್ಮೋಸ್ಟ್ ಇನ್ನೊಂದು ಮೂಟೆ ಆಗ್ಬೋದೇನೋ ಬಹುಶಃ. ಒಂದು ಮೂಟೆನೋ ಆಗುತ್ತಾ, ಅದನ್ನ ಇನ್ನೂ ಸ್ವಲ್ಪ ಕಡಿಮೆ ಆಗ್ಬೋದು. ಅದನ್ನು ಸಾಗಿಸ್ತಾ ಇನ್ನು ಕಿತ್ಬಿಟ್ಟು ಸಾಗಿಸ್ಬಿಟ್ರೆ ಇವತ್ತಿನ ಒಂದು ಕೆಲಸ ಮುಗೀತು. ಓಕೆ ಮೋ, ಇನ್ನೂ ಆಗಿಲ್ಲ. ನಾನು ಕೇಳ್ದಿರ ಸುಮ್ಮನೆ ಕುತ್ಕೊಂಡಿದ್ದೀನಿ, ಇನ್ನೇನು ಲಾಸ್ಟ್ ಆಗ್ತಾ ಬಂದಿದೆ ಅಂತ, ಅದಕ್ಕೆ ಆ ಕಡೆಯಿಂದ ಗುರಾಯಿಸ್ತಾ ಇದ್ದಾರೆ. ಬನ್ನಿ ಹತ್ರ ಹೋಗೋಣ. ಹಾಗೆ ಯಾರೆಲ್ಲ ಫಸ್ಟೇ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಬಂದು ನಮ್ಮಮ್ಮ ತೊಂಡೆಕಾಯಿ ಕೀಳ್ತಾ ಇದ್ದಾರೆ. ಇದೇ ಫಸ್ಟ್ ಶಾಂಪಲ್ ಕೀಳ್ತಾ ಇರೋದು ಅಲ್ಲಮ್ಮ
ಹ್ಞೂ
ಪ್ರೇಮಕ್ಕ?
ಹ್ಞೂ
ಇದು ಪರವಾಗಿಲ್ಲ, ಚೆನ್ನಾಗೈತಲ್ಲ ಕಾಯ.
ಹ್ಞೂ ಶಾಂಪಲ್ ಶಾಂಪಲ್ ಚೆನ್ನಾಗಿದೆ.
ಹ್ಞೂ ಶಾಂಪಲ್ಲ ಶ್ಯಾಂಪಲ್, ಹಾಂ ಶಾಂಪಲ್ಲ.
ಶಾಂಪಲ್
ಯಾರಮ್ಮ ನಿಂಗೆ ಪಾಠ ಹೇಳ್ಕೊಟ್ಟಿದ್ದೆ ಸ್ಕೂಲಾಗ?
ನೀನೆ
ಅಲ್ಲ ಮೇಷ್ಟ್ರ ಮೇಡಮ್ಮ? ಮೇಷ್ಟ್ರ ಅವನ್ಯಾರೋ ದೊಡ್ಡ ಪಿವಟ್ ನನ್ನ ಮಗ ಇದ್ದಂಗೆ ಅವನೇ, ಅದಕ್ಕೆ ನಾ ಇವಾಗ ಇಂಗ್ಲೀಷ್ ಬರಲ್ಲ ನಿಂಗೆ.
ಹಿಂಗೆ ಕಂಬ ಬೇಕೇನು?
ಹ್ಞೂ ಎತ್ಕೊಂಡೋಗಿ ಬರ್ತಾರೆ.
ಅದಕ್ಕೆ ಕಂಬ.
ಎಲ್ಕ ಇಡೀ, ನಾನೊಂದು ಕೈ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ನೀನೊಂದು ಕೈ ಇಡಿ. ಎಷ್ಟೊಂದು ಹತ್ತು ಕೆ ಜಿ ಸಿಕ್ಕೈತೆ ಸರಿ ಇದ್ರಾಗ?
ಹಾಂ, ಎಲ್ಲಿ ನಿನ್ನ?
ಇನ್ನೂ ಜಾಸ್ತಿ ಸಿಕ್ಕೈತಲ್ಲ, ಅರ್ಧ ಮೂಟೆ.
ಹ್ಞೂ, ಅರ್ಧ ಮೂಟೆ. ಹ್ಞೂ
ಮೈ ಗಾಡ್, ಏನು ರೇಟುಗಳು ಡೌನ್ ಆಗವೆ.
ಎಷ್ಟು?
ಹನ್ನೆರಡು ರೂಪಾಯಿ ಅಂತೆ ರಾತ್ರಿ.
ಏಯ್ ಎಲ್ಲಿ?
ನಿಜ,
ಹ್ಞೂ
ಹೋದ ವಾರ ಮೂವತ್ತು, ಈ ಸರಿ ಹನ್ನೆರಡು ಹದಿನೈದಕ್ಕೆ ಬಂದು ನಿಂತೈತಂತ.
ಯಾಕೆ ಅಷ್ಟು ಬಿಟ್ಟು ನಾನು ತಿಂದ್ಬಿಟ್ಟೈತೆ.
ಎಲ್ಲಾರ್ದು ಕಾಯಿಗಳು ಜಾಸ್ತಿ.
ಹ್ಞೂ
ಕಾಯಿದ್ದಾಗ ರೇಟ್ ಇಲ್ಲ, ರೇಟ್ ಇದ್ದಾಗ ಕಾಯಿ ಇಲ್ಲ. ಇದೇ ನಮ್ಮ ಬಾಳು, ನಾಯಿ ಬಾಳು. ಇದೇ ಆಗೋಯ್ತು ನಮ್ಮ ರೈತರ ಕತೆ. ಇಳುವರಿ ಇದ್ದರೆ ಬೆಲೆ ಇಲ್ಲ, ಬೆಲೆ ಇದ್ದರೆ ಇಳುವರಿ ಇಲ್ಲ.
ಏನೋ ಹೋದ ವಾರ ಸಿಕ್ದಂಗೆ ಈ ಸಾರಿ ಸಿಕ್ಕಿದ್ರೆ ಸ್ವಲ್ಪ ಕಾಸಾಗಿರೋದು. ಹ್ಞೂ, ಏನೋ ಮಾಡೋಕ್ಕಾಗಲ್ಲ. ಉಪ್ಕಾಯಿ ಮೆಣಸಿನ್ಕಾಯಿ ಕಾತೈತಬ್ಬ, ಬಿರಿಯಾನಿಕಂತೂ ಇಲ್ಲ. ಗೊಜ್ಜಿಸ್ಕೊಂಡು ತಿನ್ಬೋದು ಉಪ್ಪು ಮೆಣಸಿನ್ಕಾಯಿ ಹಾಕಿ.
ನೀನು ನೀನು ತಿಂದಿದ್ದೆ ಗೊಜ್ಜಿನಾಗ ಯಾವತ್ತದು?
ಹಾಂ, ಓಹೋ, ಯಾಕೆ ಚಿಕ್ಕ ಹುಡುಗನಾಗ ಹಾಕಿಲ್ಲ ನೀನಾ?
ಹ್ಞೂ, ಹಾಕಿಲ್ಲ ನೋಡಿ ನಾನು. ಇನ್ನು ಗೊಜ್ಜು ಹೆಂಗೆ ಮಾಡೋದು, ಗೊಜ್ಜು ಹೆಂಗೆ ಇಸ್ಕೋದು ಅನ್ನೋದು ಗೊತ್ತಿಲ್ಲ.
ಹ್ಞೂನಮ್ಮ, ನಿಮ್ಮ ಮನ್ಯಾಗ ಡೈಲಿ ಬಿರಿಯಾನಿ ಹಾಕೋನಂತೆ ನಿಮ್ಮ ಅಪ್ಪನ, ಕ್ಲೀನ್ ಕೃಷ್ಣಪ್ಪನ.
ನೀವತ್ತು
ಬಿರಿಯಾನಿ ಅಲ್ಲ, ಶನಿವಾರ ಸೋಮವಾರ ಇದು ಒಬ್ಬಟ್ಟು ಹಾಕೋನಂತೆ, ಒಬ್ಬಿಟ್ಟು.
ನೀವತ್ತು ಗೊಜ್ಜಿನಾಗ ತಿಂದಿಲ್ಲ ನಾನು.
ಗೊಜ್ಜಾಗಿ ತಿಂದಿಲ್ಲ. ಅದೇ ಹೇಳ್ತಾ ಇಲ್ಲ, ಟಾಟಾ ಬಿರ್ಲಾ ಮಗಳು ನೀನು, ಮುಖೇಶ್ ಅಂಬಾನಿ ಚಿಕ್ಕಪ್ಪನಲ್ಲ ನಿಂಕ.
ಗೊಜ್ಜಿನಾಗ ಹೆಂಗೆ ತಿನ್ನೋದು ಅನ್ನೋದು ಗೊತ್ತಿಲ್ಲ.
ಹಾಂ,
ಗೊಜ್ಜಿನಾಗ ಹೆಂಗೆ ತಿನ್ನೋದು ಅನ್ನೋದು ಗೊತ್ತಿಲ್ಲ.
ಹೆಂಗೆ ತಿನ್ನೋದು? ಗೊಜ್ಜಿಗ್ಸೋದು, ಸಾರು ಅಟ್ಕೊಂಡು ಹಂಗೆ ಅಟ್ಕೊಳೋದು, ತಿನ್ನೋದು ಅಷ್ಟೇ.
ಮತ್ತು ಇವತ್ತು ಇಸ್ಬಿಟ್ಟು ಹಾಕ್ಕೊಡು.
ಹ್ಞೂ, ಅಯ್ಯಪ್ಪನ ನೋಡಲಿ, ಕ್ಯಾಕರ್ಸ್ ಮಕ್ಕ ತುಂಬ ಹೋಗಿತಾನೆ. ಆಯ್ತಾ, ಎತ್ಕೊಬತ್ತೀಯಾ?
ಹ್ಞೂ ಹ್ಞೂ ಎತ್ತ
ಆಯ್ ದಾ, ವಿಡಿಯೋ ಮಾಡ್ಬಾ, ನಾ ಎತ್ಕೊಂಡೋಗ್ತೀನಿ.
ಇನ್ನು ಅಲ್ಲೊಂದು ಗಿಡ ಕಿತ್ತಿದ್ದೇ ಇಲ್ಲ.
ಕೀಳೋಗ ಅಭ್ಯಾಸ ಕಿತ್ಬಿಟ್ಟು ಅದು ಎತ್ಕೊಬಾ, ನಾ ಇದು ಎತ್ಕೊಂಡು ಹೋಗ್ತೀನಿ.
ಒಟ್ಟಿಗೆ ದಾರಗಳು ನೋಡಿ ಎತ್ಕೊಚ್ಚಾಕ್ತವೆ.
ಅವು ಗುಡುಗಳು ಕಟ್ಟಕ
ಗೊತ್ತು.
ಯಾಕತ್ತಾವ? ತಲೆ ಎಲ್ಲ ನವೆ ಆತೈತಮ್ಮ. ಹಾಂ, ತಲೆ ಎಲ್ಲ ನವೆ ಆತೈತಿ.
ಹ್ಞೂ
ಹನ್ನೆರಡು ಗಂಟೆ ಆಯ್ತು.
ಹ್ಞೂ ಎತ್ತ
ಈ ಥರ ಬಿಸಿಲಾಗ ಒಣಗಿಸಿ ಒಣಗಿಸಿ ನನ್ನ ಕರ್ರಗೆ ಮಾಡಾಕ್ಬಿಟ್ರಿ.
ಹಂಗೆ ಎತ್ಕೊಂಡು ಹೋಗೋಣ ಅಲ್ಲಿಕ.
ಹೇಳ್ಕ. ಹ್ಞೂ, ಇನ್ನೇಂದ್ರಾಗ ಎತ್ಕೊಂಡು ಹೋಗ್ತೀಯ?
ಎತ್ತ
ಅದು ಎತ್ಕೊಂಬತ್ತೀಯ ನೀನಾ?
ಹ್ಞೂ ಎತ್ಕೊಂಡು ಹೋಗು, ಇನ್ನೇನು ಬರೋದು ನಾವು.
ನಾನು ಈ ಬಸ್ ಎತ್ಕೊಂಬತ್ತೀನಿ ಹೋಗು. ಹಾಂ,
ಮೂಟೆ ಎತ್ತಬೇಕಾ?
ಹ್ಞೂ, ಇನ್ನೇನು ಮೂಟೆ ಎತ್ತಿಲ್ಲ ಅಂದ್ರೆ ಹೆಂಗೆ?
ಬಾ.
ಏ, ನಾನು ಒಬ್ಬನೇ ಎತ್ಕೊಂಡು ಹೋಗ್ಲಾ? ಜಾಸ್ತಿ ಐತಾ ಅಲ್ಲಿ? ಏನು ಬರ್ಬೋದು ಒಂದು ಅರವತ್ತು ಕೆ ಜಿ. ಇದು ಸರಿ ಎಲ್ಲ ಒಂದು ಎಪ್ಪತ್ತು ಕೆ ಜಿ ಬರ್ತೈತಿ. ದಾ,
ಹ್ಞೂ ಹೋಗು, ಚೆನ್ನಾಗಿ ಕಾಣು.
ಕ್ಲೀನಾಗಿ ನಂಗೆ ಕಾಣಿಸ್ಬೇಕು ಅಂಗಡಿ.
ಹೋಗು ಹೋಗು ನೀನು.
ಆಮೇಲೆ ಮೊನ್ನೆ ಥರ ಹಿಡ್ದ ಇದ್ಬಿಡು ಇದ್ಬಿಡು ಹ್ಞೂ, ಇಡಿ ಇವಾಗ ಕ್ಲೀನಾಗಿ ಇಡಿ. ಮೊನ್ನೆ ಥರ ಮಾಡ್ದ.
ಇಲ್ಲ ಇಲ್ಲ, ನೀನು ಮಾಡು ಕೆಲಸ. ಏನು ಮಿಷಿನ್ ಮನೆಗೆ ಸೇರ್ಕೊಂಬಿಟ್ಟಿದ್ಯೇನು?
ಯಾವತ್ತನ ಮೂಟೆ ಹೊಲ್ದಿದ್ಯಾ?
ಓ ಏನು ಮೂಟೆ ಒಲೆಗೆ ಬಂತ?
ನಾನು ಬತ್ತಾಯ್ತಾ ಇಲ್ಲ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ ಬರ್ತೈತಿ.
Very good.
ಏನು ಆ ಟಾಪ್ ಚೀಲಕ್ಕೆ ಹಾಕೋದು ಎಳೆಯೋದು,
ಹಾಂ,
ಆ ಟಾಪ್ ಚೀಲಕ್ಕೆ ಹಾಕೋದು ಎಳೆಯೋದು.
ಎನ್ನ ಎಳೆಯೋದು
ಡಬ್ನ ಹನ್ನೆರಡು ರೂಪಾಯಿ ಆದರೆ ಅಷ್ಟಕ್ಕೆ ಎಷ್ಟು ಬರ್ತದೆ ಕಾಸು?
ನೂರು ಕೆ ಜಿ ಮೂಟೆಕ ಒಂದು ಮೂಟೆಗೆ ಸಾವಿರದ ಇನ್ನೂರು ರೂಪಾಯಿ ಬರ್ತೈತೆ.
ಹ್ಞೂ ಹ್ಞೂ
ಕಮಿಷನ್ ಒಂದು ನೂರಿಪ್ಪತ್ತು ರೂಪಾಯಿ ಬರ್ತೈತೆ.
ಹ್ಞೂ
ಲಗೇಜು ಒಂದು ನೂರಿಪ್ಪತ್ತು ಹೋಗುತ್ತೆ.
ಹ್ಞೂ
ಹ್ಞೂ ಚೀಲ
ಹನ್ನೆರಡು ಹ್ಞೂ
ಹನ್ನೆರಡು ರೂಪಾಯಿ, ಎತ್ತಾಕ ಕೂಲಿ ಹತ್ತು ರೂಪಾಯಿ.
ಹ್ಞೂ
ಹ್ಞೂ ನೆಕ್ಸ್ಟ್ ಬಂದ್ಬಿಡ್ತದೆ.
ಮೊನ್ನೆ ಒಂದು ಮೂಟೆ ಅಕ್ಕಿ ಪರವಾಗಿಲ್ಲಲ್ಲ, ಮೂರು ಸಾವಿರ ಚಿಲ್ಲರೆ
ರೇಟ್ ಇತ್ತಲ್ಲ ಮೂವತ್ತೆಂಟು ರೂಪಾಯಿ. ಅಷ್ಟು ಮಾತ್ರ ರೇಟ್ ಈ ಸರಿ ಹೋಗಿದ್ದಿದ್ರೆ ಎಲ್ಲ ಒಂದು ಒಂಬತ್ತು ಸಾವಿರ ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಒಂಬತ್ತು ಸಾವಿರ ಏನು ಮೂವತ್ತೆಂಟು ರೂಪಾಯಿ ಏನೋ ಹೋಗಿದ್ದಿದ್ರೆ ಹೋದ ಸರಿ ಅದಂಗೆ.
ಹ್ಞೂ
ಈ ಸರಿ ಎಲ್ಲ ಒಂದು ನಾಲ್ಕು ಸಾವಿರ ರೂಪಾಯಿ ಬಂದಿರೋದು. ಏ ನಾಲ್ಕು ಸಾವಿರ ಏನು ಹನ್ನೆರಡು ಸಾವಿರ ಬಂದಿರೋದು ಹತ್ತತ್ರ.
ಹ್ಞೂ
ಏನಮ್ಮ ಇದು ಇನ್ಸಿಲ್ಲ?
ಹ್ಞೂ R J
ಏನಿದು ಇನ್ಸಿಲ್ಲ? ಇದಾ ಪರವಾಗಿಲ್ಲ.
S K. ಇಂಗ್ಲೀಷ್ ಬರ್ತದೆ ಸರ್ ಸ್ವಲ್ಪ.
ಅತ್ತೇರಿಕೆ ಇಂಜಿನಿಯರ್ ಆಗೋದೊಂದೇ ಕಡಿಮೆ ನೀನು.
ಹ್ಞೂ ಇಂಗ್ಲೀಷ್ ಬರ್ತೈತಿ.
ಹಾಂ, ನಿಮ್ಮಪ್ಪ ಇಂಗ್ಲೀಷ್ ಮೀಡಿಯಮ್ ಅದೆಲ್ಲ ಓದ್ಸಿದ್ದೀನ?
ಅಲ್ಲಲ್ಲೇ ಐದನೇ ಕ್ಲಾಸ್ಗೆ ಹೋದ್ನೆ, ಅರ್ಧ ಕ್ಲಾಸ್ ಹೋದ್ನೆ, ಅಷ್ಟಾದ ಬಿಟ್ಬಿಟ್ಟೆ.
ಹಾಂ ಹಾಂ, ಅಸದ್ ಬಿಟ್ಬಿಟ್ಟೆ ಉದ್ದಾರ.
ಹ್ಞೂ A B C D ಎಲ್ಲ ಕಲ್ತ್ಕೊಂಡಿದ್ದೀನಲ್ಲ.
ಹಾಂ ಹೇಳ.
ಹೇಳ A B C D ಹೇಳಿ ಬರ್ಕಂತೀನಿ ಮಾವು, ಹೇಳಿ ಬರ್ಕೊಂತೀನಿ.
ಹ್ಞೂ ಅದೇ ಮೂಟೆ ಮೇಲೆ ಕುತ್ಕೊಂಡಿದ್ದೆ ಮೇಲೆ.
ಹ್ಞೂ ಇಲ್ಲ, ನಿನ್ ಮೂಟೆ ಮೇಲೆ ಅವನ ಟೆಂಪೋನ್ ಏನೂ ಹಾಕಲ್ಲ, ಹಂಗೆ ಎತ್ಕೊಂಡು ಹೋಗ್ತಾನ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ. ಏನಂದ್ರೆ ಹಿಂದಿನ ಒಂದು ವಿಡಿಯೋನಲ್ಲಿ ಬೇರೆ ಕಾಯಿ ಕೀಳೋದು ಮಾತ್ರ ವಿಡಿಯೋ ಮಾಡ್ತಾ ಇದ್ದೆ. ಇವತ್ತು ಮೂಟೆ ಹೊಲಿಯೋದು, ಮಾರ್ಕ್ ಹಾಕೋದು ಇವೆಲ್ಲ ಮಾಡ್ತೀವಿ. ಏನಂದ್ರೆ ಮಾರ್ಕ್ ಹಾಕೋದ್ರಿಂದ ನಮ್ಗೆ ಒಳ್ಳೆಯದು. ಯಾಕಂತ ಹೇಳಿದ್ರೆ ನಮ್ಮಂಗೆ ಅಲ್ಲಿ ಸುಮಾರು ಮೂಟೆಗಳಿರುತ್ತೆ ಟೆಂಪೋನಲ್ಲಿ, ಅವ್ರು ಕನ್ಫ್ಯೂಸ್ ಆದ್ರೆ ಬೇರೆ ಅಂಗಡಿಗೆ ಹೋಗೋ ಒಂದು ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಈ ತರ ಒಂದು ಮಾರ್ಕ್ ಹಾಕ್ಬಿಟ್ರೆ ಆರಾಮಾಗಿ ನಮ್ಮ ಅಂಗಡಿಗೆ ಹೋಗೋದು ಹೋಗುತ್ತೆ. ಯಾವುದೇ ರೀತಿಯಾಗಿ ನಮಗೂ ರಿಸ್ಕ್ ಇರಲ್ಲ, ನಮಗೂ ತೊಂದರೆ ಇಲ್ಲ, ಅವ್ರಿಗೂ ಕೂಡ ಪಾಪ ತೊಂದರೆ ಇಲ್ಲ. ಏನಂದ್ರೆ ಇದೇ ರೀತಿಯಾಗಿ ತೊಂದರೆ ಆಗಿ ಟೆಂಪೋ ಅವರೇ ಎಷ್ಟೋ ದುಡ್ಡುಗಳನ್ನ ಕಟ್ಕೊಟ್ಟಿದ್ದಾರೆ ರೈತರಿಗೆ. ಆ ಥರ ಒಂದು ಕ ಒಂದೊಂದು ಟೈಮ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ಮಾರ್ಕ್ ಹಾಕ್ಬಿಟ್ರೆ ಅವ್ರಿಗೂ ಸೇಫ್ಟಿ, ನಮಗೂ ಸೇಫ್ಟಿ ಅಲ್ವಾ. ಅವ್ರು ಹೋಗೋದು ಪಾಪ ಮೂರು ಕಾಸ್ಗೆ ಏನಾದ್ರು ಒಂದು ಮೂಟೆ ಹೋಗಿದೆ ಅಂತ ಹೇಳಿದ್ರೆ, ಉದಾಹರಣೆಗೆ ತೊಂಡೆಕಾಯಿನೇ ತಗೊಳ್ರಿ, ಒಂದು ಮೂಟೆ ಹೋಗಿದೆ ಅಂತ ಹೇಳಿದ್ರೆ ಸಾವಿರದ ಇನ್ನೂರು ರೂಪಾಯಿ ಹೋಗುತ್ತೆ ಇವತ್ತಿನ ಲೆಕ್ಕ. ಸಾವಿರದ ಇನ್ನೂರು ರೂಪಾಯಿ ಹೋದ್ರೆ ಅವ್ನ ಪಾಪ ಅಲ್ಲಿ ಹೋಗೋದೇ ಮೂರು ಕಾಸ್ಗೆ, ಇನ್ನು ಆರ ಅದೇನೋ ಮೂರು ಕಾಸ್ಗೆ ಹೋಗಿ ಆರು ಕಾಸು ಖರ್ಚಾಗುತ್ತೆ ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅವ್ರಿಗೂ ಸೇಫ್ಟಿ, ನನಗೂ ಸೇಫ್ಟಿ ಅಲ್ವಾ. ಅದಕ್ಕೋಸ್ಕರ ಈ ಥರ ಒಂದು ಮಾರ್ಕ್ ಹಾಕ್ತೀವಿ. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನಮ್ಮ ಪ್ರತಿದಿನ ಕೂಡ ನೀವು ನೋಡ್ಬೇಕನ್ನ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿ ಕಾಯ್ತಾರೆ. Take care, bye friends.